Sidlaghatta Kannada Maitri news. ಕರ್ನಾಟಕದಲ್ಲಿ ಹೈನೋದ್ಯಮವು ರೈತರ ಆರ್ಥಿಕ ಸಬಲೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಇದು ರಾಜ್ಯದ ದೊಡ್ಡ ಶಕ್ತಿಯಾಗಿದೆ ಎಂದು ಶಾಸಕ ಮೇಲೂರು ರವಿಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ನಡೆದ ಡೇರಿ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗಳು ವಿಜೇತರಾದರು. ಈ ವೇಳೆ ಡೇರಿಯ ಅಧ್ಯಕ್ಷರಾಗಿ ಅಂಬರೀಶ್ ಆಯ್ಕೆಯಾಗಿದ್ದು, ಇದು ರೈತ ಸಮುದಾಯಕ್ಕೆ ಮತ್ತೊಂದು ಬಲ ನೀಡಲಿದೆ. ವಿಜೇತರಾದ ಪಕ್ಷದ ಅಭ್ಯರ್ಥಿಗಳ ತಮ್ಮ ನಿವಾಸದಲ್ಲಿ ಅಭಿನಂದಿಸಿ ಮಾತನಾಡಿದ ಶಾಸಕರು, ಹೈನೋದ್ಯಮದ ಮುಂದಿನ ಬೆಳವಣಿಗೆ ಬಗ್ಗೆ ಪ್ರಭಾವಿ ಮಾತುಗಳನ್ನು ಹೇಳಿದರು. ಬಂಕ್ ಮುನಿಯಪ್ಪ ಮಾತನಾಡಿ, ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳ ಗೆಲುವು ರೈತರ ಹಿತವನ್ನು ಪರಿಗಣಿಸಿದ ಮಹತ್ವದ ಫಲಿತಾಂಶ. ತಿಪ್ಪೇನಹಳ್ಳಿ ಡೈರಿ ಜೆಡಿಎಸ್ ವಶಕ್ಕೆ ಬಂದಿರುವುದು ನಮ್ಮ ಪಕ್ಷದ ಸಂಘಟನೆಯ ಬಲವನ್ನು ತೋರಿಸುತ್ತದೆ. ಈ ಡೈರಿಯು ಮಾದರಿಯಾಗಿ ಕಾರ್ಯನಿರ್ವಹಿಸಿ ಹಾಲು ಉತ್ಪಾದಕರಿಗೆ ಉತ್ತಮ ಬೆಲೆ ಮತ್ತು ಸೌಲಭ್ಯ ಒದಗಿಸಬೇಕು ಎಂದು ಹೇಳಿದರು. ಜೆಡಿಎಸ್ ಮುಖಂಡ ಉಜ್ಗೂರು ರಾಮಣ್ಣ ಮಾತನಾಡಿ, ರೈತರ ಕಲ್ಯಾಣ ನಮ್ಮ ಮೊದಲ ಆದ್ಯತೆ. ತಿಪ್ಪೇನಹಳ್ಳಿ ಡೈರಿಯ ಅಧ್ಯಕ್ಷರಾಗಿ ಅಂಬರೀಶ್ ಆಯ್ಕೆಯಾಗಿರುವುದು ಡೈರಿಯ ಭವಿಷ್ಯಕ್ಕಾಗಿ ಒಳ್ಳೆಯ ಬೆಳವಣಿಗೆ. ನಾವು ಹೈನುಗಾರರ ಬೆಂಬಲದಲ್ಲಿ ಸದಾ ಇರುತ್ತೇವೆ. ಸರ್ಕಾರ ಕೂಡಲೇ ಪ್ರೋತ್ಸಾಹಧನ ಬಿಡುಗಡೆ ಮಾಡಬೇಕು ಹಾಗೂ ರೈತರ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ಒದಗಿಸಬೇಕು. ಡೇರಿಯ ನೂತನ ಅಧ್ಯಕ್ಷರಾಗಿ ಅಂಬರೀಶ್ ಅಧಿಕಾರ ಸ್ವೀಕರಿಸಿದ್ದು, ಅವರು ಡೇರಿಯ ನಿರ್ವಹಣೆಯಲ್ಲಿ ನೂತನ ತಂತ್ರಗಳ ಮೂಲಕ ರೈತರ ಹಿತವನ್ನು ನೋಡಿಕೊಳ್ಳಲು ನಿಷ್ಠರಾಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಪಿ ರಾಮಾಂಜಿ, ಟಿಕೆ ಲಕ್ಷ್ಮೀನಾರಾಯಣ, ತುಮ್ಮನಹಳ್ಳಿ ಟಿಎಂ ಸುರೇಂದ್ರ, ಎಂಪಿಸಿಎಸ್ ಅಧ್ಯಕ್ಷ ಕೃಷ್ಣಪ್ಪ, ಟಿಪಿ ವಿಜಯಕುಮಾರ್, ಟಿಕೆ ಸೊಣ್ಣಪ್ಪ, ಟಿವಿ ರಾಜಣ್ಣ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ. ಗೊರಮಡಗು ಹಾಲು ಉತ್ಪಾದಕರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಎರಡು ಅಭ್ಯರ್ಥಿಗಳು ಗೆದ್ದಿದ್ದರು ಹಾಗೂ ಪರಾಜಿತ ಅಭ್ಯರ್ಥಿಗಳಿಗೆ ಸಾಂತ್ವನ ಹೇಳಿ, ಸೋಲಿನಿಂದ ಹತಾಶರಾಗದೆ ಪಕ್ಷ ಸಂಘಟನೆ ಮಾಡಲು ಹೇಳಿ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ ಸನ್ಮಾನಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಸ್ಬಾ, ನಮ್ಮ ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನವಾಗಿ ನಮ್ಮ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಆಯ್ಕೆಯಾಗಿ, ಇವತ್ತು ನಮ್ಮ ಅಂಬರೀಷ್ ಅವರು ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಆ ಗ್ರಾಮದ ಎಲ್ಲ ನಮ್ಮ ಹಿರಿಯ ಮುಖಂಡರಿಗೂ ಮತ್ತು ಇವತ್ತು ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಸಂಘದ ನಿರ್ದೇಶಕರಿಗೂ ಮತ್ತು ಅಧ್ಯಕ್ಷರಿಗೂ, ವಿಶೇಷವಾಗಿ ನಮ್ಮ ಪಕ್ಷದ ಆ ಭಾಗದ ಎಲ್ಲ ಹಿರಿಯ ಮುಖಂಡರಿಗೆ ನಾನು ನಮ್ಮ ಪಕ್ಷದ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಭಾರತ ದೇಶದಲ್ಲಿ, ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಾಲು ಉತ್ಪಾದನೆ, ಹೈನುಗಾರಿಕೆ ಅನ್ನೋದು ಒಂದು ದೊಡ್ಡ ಶಕ್ತಿ ಇದು. ಇವತ್ತು ನಾವು ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಉತ್ಪಾದಕರಿಗೆ ಮತ್ತು ರೈತರಿಗೆ ಇವತ್ತು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಉದಾಹರಣೆಗೆ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಇವತ್ತು ಹಾಲು ಉತ್ಪಾದನೆ ದಿನ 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 ಕಡಿಮೆ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ಇವತ್ತು ಹಾಲಿಗೆ ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಗಮನಕ್ಕೂ ಇವತ್ತು ಹಾಲು ಉತ್ಪಾದಕರಿಗೆ ನೀವು ಹೆಚ್ಚಿನ ಪ್ರೋತ್ಸಾಹ ಧನ ಕೊಡಬೇಕಂತ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿದ್ದೀರಿ. ಇವತ್ತು ನಾನು ಈ ಒಂದು ಸಂದರ್ಭದಲ್ಲಿ ತಿಪ್ಪೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಎಲ್ಲ ಅಧ್ಯಕ್ಷರಿಗೂ ನಿರ್ದೇಶಕರಿಗೂ ಗಮನ ತರ್ತಕ್ಕಂಥದ್ದು, ಇವತ್ತು ಮುಖ್ಯವಾಗಿ ಅಲ್ಲಿ ಏನು ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಗ್ರಾಹಕರಿಗೆ ಇವತ್ತು ಅವರು ಸಂಘದ ವತಿಯಿಂದ ಹೆಚ್ಚಿನ ಲಾಭಾಂಶ ದೊರಕಂಥ ಕೆಲಸ ಅವ್ರು ಮಾಡಬೇಕು. ಆ ಸಂಘವನ್ನು ಇನ್ನೂ ಉನ್ನತ ಗುಣಮಟ್ಟದ ಹಾಲನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಇನ್ನೂ ಹಾಲು ಹೆಚ್ಚಿನ ಶೇಖರಣೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ ತಿಪ್ಪೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ತಿಪ್ಪೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಆಗಿ 25 ವರ್ಷಗಳಾಯಿತು. 25 ವರ್ಷಗಳ ಹಿಂದನೂ ಸಹಕಾರ ಸಂಘ ಒಂದು ಒಳ್ಳೆಯ ಉನ್ನತ ಮಟ್ಟದಲ್ಲಿ ನಡ್ಕೊಂಡ್ಬಂದಿದೆ. ಇವತ್ತು
50 ವರ್ಷ.
50 ವರ್ಷ, 50 ವರ್ಷದ ಇನ್ನೇನು ಅಲ್ಲಿಗೆ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ಕೊಳ್ಳೋ ಮಟ್ಟಕ್ಕೆ ಬಂದಿದೆ. ಇವತ್ತು ಆ ಉತ್ಪಾದಕರ ಸಹಕಾರ ಸಂಘಕ್ಕೆ ನಮ್ಮ ಅಂಬರೀಷ್ ಅವರ ತಾತನು ಕೂಡ ಅಧ್ಯಕ್ಷನಾಗಿ ಕೆಲಸ ಮಾಡ್ಯಾನೆ.
ಎರಡು ಸಾರಿ.
ಇವತ್ತು ಎರಡು ಸಾರಿ. ಇವತ್ತು ಮೊಮ್ಮಗನು ಕೂಡ ಅಧ್ಯಕ್ಷನಾಗಂಥ ಕಾಲಾವಕಾಶ ಬಂದಿದೆ. ಅದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಪಕ್ಷದ ಮುಖಂಡರಾದಂಥ ರವಿಕುಮಾರ್ ಅವರು, ಅವರ ನೇತೃತ್ವ ಯಾವುದಕ್ಕೆ ಕೈ ಇಟ್ಟರೂ ಕೂಡ ಇವತ್ತು ಅದು ಸಫಲವಾಗ್ತದ ಅನ್ನೋದಕ್ಕೆ ಸಾಕ್ಷಿ. ಇವತ್ತಿಂಥ ಯುವಕರು ಅನೇಕ ಜನ ಅಧ್ಯಕ್ಷಗಳಾಗಿ ಹಾಲು ಉತ್ಪಾದನೆ, ಹಾಲು ಉತ್ಪಾದನೆ ಗುಣಮಟ್ಟ, ಹಾಲು ಹಾಕ್ತಕ್ಕಂಥ ರೈತರಿಗೆ ನೇರವಾಗಿ ಹಣ ಸೇರೋದ್ರ ಬಗ್ಗೆ ಅವ್ರು ಗಮನ ಕೊಡಲಿ. ಇವತ್ತು ಅಲ್ಲಿನ ಡೈರಿ ನಮ್ಮ ಕೈಗೆ ಬರ್ಬೇಕಾದ್ರೆ ಆ ಊರಿನ ಮುಖಂಡರುಗಳವರಲ್ಲ, ಅವ್ರು ಭಾಳ ಮುಖ್ಯ. ಆ ಮುಖಂಡರುಗಳ ಶ್ರಮೆನೇ ಇವತ್ತು ಆ ಡೈರಿ ನಮ್ಮ ಕೈಗೆ ಬರ್ಲಿಕ್ಕೆ ಕಾರಣ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಂದೆನೂ ಕೂಡ ಆ ಒಂದು ಡೈರಿ ಇನ್ನಷ್ಟು ಉನ್ನತವಾಗಿ ಬೆಳೆಯಲಿ ಅಂತ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಂಘದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಂಬರೀಷ್ ಅವರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ಮತ್ತು ಹಿರಿಯರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ, ಏನಿವತ್ತು ಸುಮಾರು 78ರಲ್ಲಿ ತಿಪ್ಪೇನಹಳ್ಳಿ ಹಾಲು ಉತ್ಪಾದನಾ ಸಹಕಾರ ಸ್ಥಾಪನೆ ಆಗಿದ್ದು, ಅದ್ರ ಜೊತೆಗೆ ಹಾನೂರು ಸುಮಾರು ಐದು ಸೊಸೈಟಿಗಳು ಏನು 78ರಲ್ಲಿ ಸ್ಥಾಪನೆ ಆಗಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅದನ್ನ ಹಿಂಗೆ ಬೆಳೆಸ್ಕೊಂಬಂದು ಇವತ್ತು ಉನ್ನತ ಸ್ಥಿತಿಗೆ ಹೋಗಿದೆ. ಅದನ್ನು ಈಗೇನು ಆಡಳಿತ ಮಂಡಳಿ ಅದು ಉನ್ನತ ಸ್ಥಿತಿಗೆ ಹೋದಾಗ ಅದನ್ನು ಉಳಿಸಿ ಬೆಳೆಸ್ಬೇಕು ಇನ್ನೂ ಹೆಚ್ಚಿಗೆ. ಅದ್ರ ಜೊತೆಗೆ ಏನಿವತ್ತು ಹಾಲು ಭಾಳ ಏನು ಕುಸಿದಿದೆ, ಏನು ಇವತ್ತು ಉತ್ಪಾದನೆ ಭಾಳ ಕುಸಿದಿದೆ. ಸುಮಾರು ಹಿಂದೆ 5 ವರ್ಷದ ಹಿಂದೆ 10 ಲಕ್ಷ ಲೀಟರ್ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಹೋಗ್ತಾ ಇತ್ತು. ಅದು 12 ಲಕ್ಷ ಲೀಟರು ಕೋಲಾರ ಹೋಗ್ತಾ ಇದೆ. ಅಂಥದ್ದು ಇವತ್ತು 4.5 ಲಕ್ಷ ಉತ್ಪಾದನೆ ಆಗ್ತಾ ಇದೆ. ಇದರಿಂದ ಯಾಕಂದರೆ ಚೀಮುಲ್ಲು ಕೋಮುಲ್ಲು ಎರಡಾಗಿದೆ. ಅದು ಇಲ್ಲ, ಈಗ ಇನ್ನೂ 3.5ಕ್ಕೆ ಬಂದಿದೆ.
4.5 ಇಲ್ಲ, 3.5 ಇರೋದು.
ಅದನ್ನು ದಯವಿಟ್ಟು ಈಗ ಸರ್ಕಾರ ಅವರಿಗೆ ಪ್ರೋತ್ಸಾಹಧನ ಹೆಚ್ಚಿಗೆ ಮಾಡಿ, ಏನು ಇವತ್ತು ಆ ಸರ್ಕಾರದಿಂದ ಬಹಳಷ್ಟು ಇನ್ನು ಅನುಕೂಲಗಳು ಕೊಡಬೇಕಾಗ್ತದೆ. ಅದರಿಂದ ಏನು ನಮ್ಮ ರೈತ ಬಾಂಧವರು ಭಾಳಷ್ಟು ಇವತ್ತು ಹಿಂದೆ ಸರಿತಾ ಇದೆ. ಇವತ್ತು ಏನು ಪೋರೋಕಲ್ಚರು ಮತ್ತು ಹಾರ್ಟಿಕಲ್ಚರ್ ಹೋಗೋ ಸ್ಥಿತಿ ಬಂದಿದೆ. ಅದನ್ನು ಸರ್ಕಾರ ಎಚ್ಚೆತ್ಕೊಂಡು ಏನು ಬೆಂಬಲ ಬೆಲೆ 5 ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನು 10 ರೂಪಾಯಿಗೆ ಏರಿಸಿ ಅದ್ರ ಜೊತೆಗೆ ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡಬೇಕು. ಆ ಗುಣಮಟ್ಟದ ಹಾಲು ಕೊಟ್ಟರೆ ಮಾತ್ರ ಬೆಲೆ ಹೆಚ್ಚಾಗಿ ಬರ್ತದೆ. ಆ ಗುಣಮಟ್ಟ ಹಾಲು ಇಲ್ಲ ಅಂದ್ರೂ ಅದು ಸೊಸೈಟಿ ಭಾಳ ಡ್ಯಾಮೇಜ್ ಆಗ್ತದೆ. ಅದರಿಂದ ಏನಿವತ್ತು ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರು ಚುನಾಯಿತರಾಗಿದ್ದಾರೆ, ಅವ್ರನ್ನ ಭಾಳ ಎಚ್ಚರಿಕೆಯಿಂದ ವಹಿಸಬೇಕಾಗ್ತದೆ. ಅದ್ರ ಜೊತೆಗೆ ಏನಿವತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹೆಚ್ಚಿಗೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಸಹಕಾರ ಸಂಘಗಳು ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಶಾಸಕರ ಒಂದು ನೇತೃತ್ವ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮುಂದೆ ಮುಂದೆನೂ ಸಹ ಏನು ಈ ಸಹಕಾರ ಸಂಘಗಳು ಬೆಳಿಬೇಕಾದ್ರೆ ನಮ್ಮ ಹಾಲು ಉತ್ಪಾದಕ ಸಹಕಾರ ಮುಖ್ಯ. ಅವರು ಹೆಚ್ಚಿಗೆ ಹಾಲನ್ನು ಕೊಟ್ಟರೆ ಮಾತ್ರ ಈ ಸಹಕಾರ ಸಂಘಗಳು ಉಳಿತದೆ. ಅದ್ರ ಜೊತೆಗೆ ಸರ್ಕಾರನೂ ಸಹ ಹೆಚ್ಚಿಗೆ ಈ ಪ್ರೋತ್ಸಾಹಧನ ಕೊಟ್ಟರೆ ಮಾತ್ರ ಸಹಕಾರ ಸಂಘ ಉಳಿತದೆ ಅಂತ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.